ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಕಿರುತೆರೆಯಲ್ಲಿ highest T R P rate ಅನ್ನ ಹೊಂದಿರುವಂತಹ ಶೋ ಕನ್ನಡದ ಬಿಗ್ ಬಾಸ್. ಅಷ್ಟೊಂದು ಹೆಸರು ಕನ್ನಡಿಗರಲ್ಲಿ ಬಿಗ್ ಬಾಸ್ ಪಡೆದುಕೊಂಡಿದೆ. ವೀಕ್ಷಕರೇ, ಇಂತಹ ಶೋ ಬಗ್ಗೆ ಕೆಲವರು ಸ್ಕ್ರಿಪ್ಟೆಡ್ ಮತ್ತು ಎಲ್ಲವೂ ಮೊದಲೇ ನಿರ್ಧರಿತ ಎಂದು ಹೇಳುತ್ತಾರೆ. ಮತ್ತೆ ಕೆಲವರು ಆರೋಪಗಳನ್ನು ಕೂಡ ಮಾಡುತ್ತಾರೆ. ಆದರೆ ಕಳೆದ ಸೀಸನ್ ಹತ್ತರ ಸ್ಪರ್ಧಿಯಾಗಿ ಭಾಗವಹಿಸಿದ್ದ ಹಳ್ಳಿಕಾರ್ ಒಡೆಯ ಎಂದೇ ಪ್ರಸಿದ್ಧಿಯಾಗಿರುವ varthur santhosh ಅವರು ಈಗ ಬಿಗ್ ಬಾಸ್ ನ ಕುರಿತು ಮತ್ತು ಕಿಚ್ಚ ಸುದೀಪ್ ಬಗ್ಗೆ ಶಾಕಿಂಗ್ ಹೇಳಿಕೆಯನ್ನು ಒಂದು ಇಂಟರ್ವ್ಯೂನಲ್ಲಿ ಹೇಳಿಕೊಂಡಿದ್ದಾರೆ. ಇದನ್ನ ಕೇಳಿಸಿಕೊಂಡ ಜನರಿಗೆಲ್ಲ ಬಿಗ್ ಶಾಕ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಾದರೆ varthur santhosh ಅವರು ಬಿಗ್ ಬಾಸ್ ಮತ್ತು ಕಿಚ್ಚ ಸುದೀಪ್ ಬಗ್ಗೆ ಏನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂದ್ರೆ, ಬಿಗ್ ಬಾಸ್ ಒಂದು ಪ್ರೀ ಪ್ಲಾನ್ ಶೋ. ಇದರಲ್ಲಿ ಮೊದಲೇ ಯಾರು ಗೆಲ್ಲಬೇಕು ಎಂದು ಟಿವಿ ಚಾನೆಲ್ನ ಪ್ರೊಡ್ಯೂಸರೇ ನಿರ್ಧರಿಸುತ್ತಾನೆ ಮತ್ತು ಅವರನ್ನೇ ಕೂಡ ಗೆಲ್ಲಿಸುತ್ತಾರೆ. ನಿಜವಾಗಿಯೂ ಅಸಲಿ ಆಟ ಬಿಗ್ ಬಾಸ್ ಆಗಿದ್ದರೆ ಸೀಸನ್ ಹತ್ತನ್ನು ನಾನೇ ಗೆಲ್ಲಬೇಕಾಗಿತ್ತು. ಅಷ್ಟೊಂದು ಫ್ಯಾನ್ಸ್ ಬೇಸ್ ನನಗಿತ್ತು. ಆದರೆ ಅಲ್ಲಿ ಮೊದಲೇ ಕಾರ್ತಿಕನನ್ನು ಗೆಲ್ಲಿಸಬೇಕು ಎಂದು ನಿರ್ಧಾರ ಮಾಡಿದ್ದರು ಎಂದು varthur santhosh ಅವರು ಒಂದು ಮಾಧ್ಯಮದ ಇಂಟರ್ವ್ಯೂನಲ್ಲಿ ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ಬಿಗ್ ಬಾಸ್ ಸ್ಪರ್ಧಿಗಳು ಒಳಗೆ ಇದ್ದಾಗ ಒಂದು ತರ, ನಂತರ ಹೊರಗೆ ಬಂದ ಮೇಲೆ ಒಂದು ತರ ಮಾತನಾಡುತ್ತಾರೆ. ಅದೇ ರೀತಿಯಲ್ಲಿ varthur santhosh ಅವರು ಕೂಡ ಹೇಳಿಕೆಯನ್ನು ನೀಡಿದ್ದಾರೆ. ವೀಕ್ಷಕರೇ, ಈಗ Bigg Boss season eleven season ನಡೆಯುತ್ತಿದ್ದು ಅದರಲ್ಲಿ varthur santhosh ರೀಪ್ಲೇಸ್ಮೆಂಟ್ ಅಂತಾನೆ ಹೇಳ್ಬೋದಾದ ಗೋಲ್ಡ್ ಸುರೇಶ್ ಎಂಬ ವ್ಯಕ್ತಿಯನ್ನು ಬಿಗ್ ಬಾಸ್ ಮನೆಯಲ್ಲಿ ನೋಡಬಹುದು. ಒಂದು ಸಲ ಚೈತ್ರಾ ಕುಂದಾಪುರ ಅವರು ಒಂದು ತಪ್ಪನ್ನು ಮಾಡುತ್ತಾರೆ. ಏನೆಂದರೆ, ಹುಷಾರಿಲ್ಲ ಅಂತ ಹೊರಗೆ ಹೋದ ಕುಂದಾಪುರ ಅವರು ಹೊರಗೆ ನಡೆಯುತ್ತಿರುವ ಎಲ್ಲಾ ಘಟನೆಗಳನ್ನು ತಿಳಿದುಕೊಂಡು ಬಂದು ಅದನ್ನು ಸ್ಪರ್ಧಿಗಳಿಗೆ ಹೇಳುತ್ತಾರೆ. ಆಗ ಕಿಚ್ಚ ಸುದೀಪ್ ಅವರು ವೀಕೆಂಡ್ ಶೋ ನಲ್ಲಿ ಬಂದು ಚೈತ್ರ ಅವರ ತಪ್ಪನ್ನು ಮಾತನಾಡುತ್ತಿರುವಾಗ varthur santhosh ಅನ್ನೋ ಒಬ್ಬರು ಹಿಂದಿನ ಸೀಸನ್ ನಲ್ಲಿ ಇದ್ದರು. ಅವರು ಕೂಡ ಒಂದು ವಾರ ಹೊರಗೆ ಹೋಗಿ ಜೈಲಿಗೆ ಹೋಗುವ ಪರಿಸ್ಥಿತಿಯನ್ನು ಕೂಡ ಎದುರಿಸಿ ನಂತರ ಮತ್ತೆ ಒಳಗೆ ಬಂದು ಹೊರಗೆ ನಡೆದಂತಹ ಒಂದೇ ಒಂದು ಘಟನೆಗಳನ್ನು ಕೂಡ ಯಾರೊಬ್ಬ ಸ್ಪರ್ಧಿಗಳಿಗೂ ಹೇಳಿರಲಿಲ್ಲ ಎಂದು ಚೈತ್ರಾ ಕುಂದಾಪುರ ಅವರಿಗೆ ಹಿಗ್ಗಾಮುಗ್ಗಾ ಬೆವರಿಳಿಸುತ್ತಾರೆ. ಹೀಗೆ sudeep ಅವರು varthur santhosh ಅವರನ್ನು ಹಾಡಿ ಹೊಗಳುತ್ತಾರೆ. ಇದಾದ ನಂತರ ಮತ್ತೆ varthur santhosh ಅವರು ತಮ್ಮ ದಾಟಿಯನ್ನೇ ಬದಲಾಯಿಸಿ Bigg Boss hundred percent scripted show ಅಲ್ಲ, ಅದು ನಿಜವಾದ ಶೋ ಎಂದು ಮಾತನ್ನು ಬದಲಾಯಿಸುತ್ತಾರೆ ಮತ್ತು ಕಿಚ್ಚ ಸುದೀಪ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾರೆ. ವೀಕ್ಷಕರೇ, varthur santhosh ಅವರ ಬಗ್ಗೆ ನಿಮಗೆ ಏನ್ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಮತ್ತು ಇನ್ನೂ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.